ನಮಸ್ಕಾರ, ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆಯಿಂದ ಏನೈತಿ ಒಂದು ಕಬ್ಬಿನ ಬೆಳೆಗೆ ನಮ್ಮ ಕಂಪ್ನಿ ಬಯೋಕಿಟ್ ಕೊಟ್ಟಿದ್ದೀವಿ. ಅದನ್ನ ಒಂದು ಯೂಸ್ ಮಾಡಿ ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ತೆಗೆದಾರ ರೈತರು. ಯಾರಂತ ಅವ್ರ ಮುಖದಿಂದ ಪರಿಚಯ ಮಾಡಿ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಹೇಳಿಲ್ಲ ಸರ್?
ಮಹಾಂತೇಶ್ ಶ್ರೀಶೈಲ್ ಉಗಾರ್.
ಮಹಾಂತೇಶ್ ಶಿರ್ಸೈಲ್ ಉಗಾರ. ಇದು ಊರು ಯಾವ ಸರ್ ಇದ?
ತೇರದಾಳ ರೀ.
ತೇರದಾಳ. ಓಕೆ, ಜಿಲ್ಲಾ ತಾಲೂಕು ಯಾವ್ದು ಬರ್ತೈತ್ರಿ?
ತಾಲೂಕು ತೇರದಾಳ, ಜಿಲ್ಲಾ ಬಾಗಲಕೋಟೆ.
ತಾಲೂಕು ಏನೈತಿ ತೇರದಾಳ, ಜಿಲ್ಲಾ ಬಾಗಲಕೋಟ. ನಾವೇನೈತಿ ನಿಮ್ಗೆ ಅಂತ 2 ತಿಂಗಳ ಹಿಂದ್ಗಡೆ ಅಂತ ನಮ್ದು ನೆಕ್ಸಸ್ ರೆವಲ್ಯೂಷನ್ ಬಯೋಕಿಟ್ ಅಂತ ನಾವು ಕೊಟ್ಟಿದ್ದೀವಿ ಇದನ್ನ.
ಕೊಟ್ರಿ.
ಓಕೆ, ಕೊಟ್ಟಿದ್ದೀರಿ.
ಕೊಟ್ರಿ.
ಹಾ, ಅವಾಗ ಕೊಡೋದ್ರಿಂದ ನಿಮ್ಗೆ ಏನೇನು ಫರ್ಕ್ ಆಗೈತೆ ಸರ್?
ನಮಗ ಮರಿ ಎಲ್ಲ ಪರಕ್ ಆಗೈತ್ರಿ.
ಹಾ, ಮರಿ.
ಗ್ರೋತ್ ಆಗೈತ್ರಿ.
ಹಾ ರೀ.
ಗ್ರೋತ್ ಆಗೈತಿ, ಮರಿ ಪರಕ್ ಆಗೈತ್ರಿ.
ಹಾ ರೀ.
ಮತ್ತ ಇಳುವರಿ ಹತ್ತು ಬರ್ತೈತಿ ಅನ್ನೋ ನಂಬಿಕೆ ಐತ್ರಿ.
ಓಕೆ, ಈಗ ನಮ್ದು ಬಯೋಕಿಟ್ ನಿಮ್ಗೆ ನಾವು ಕೊಟ್ಟಿದ್ದೀವ, ನಾವೇನೈತಿ ಕೊಟ್ಟಿದ್ವಿ ನಿಮ್ಗೆ. ಅದನ್ನ ಎರಡು ಸಲ ನೀರ್ನ ಬಿಟ್ರಿ, ಎರಡು ಸಲ ಸ್ಪ್ರೇ ಹೊಡೆದ್ರಿ?
ಒಂದ್ಸಲ ಸ್ಪ್ರೇ ಹೊಡೆದ್ರಿ, ಒಂದ್ಸಲ ಡ್ರಿಂಚ್ ಮಾಡಿದ್ರಿ.
ಒಂದ್ ಸಲ ಸ್ಪ್ರೇ ಮ್ಯಾಗ ಹೊಡೆದ್ರಿ?
ಒಂದ್ಸಲ ಡ್ರಿಂಚ್ ಮಾಡಿದ್ರಿ.
ಡ್ರಿಂಚ್ ಮಾಡ್ಯಾರಿ. ಓಕೆ, ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಮರಿ ಜಾಸ್ತಿ ಆಗೈತೆ?
ಮರಿ ಜಾಸ್ತಿ.
ಮರಿ ಎಟ್ ಹೊಡೆದ್ರು ಒಂದು ಅಂದಾಜು ಒಂದು ಸ್ವಲ್ಪ ತೋರ್ಸ್ರಲ್ಲ ಬಸ್ಸು ಸರ್, ತೋರ್ಸ್ರಲ್ಲ.
ಇಲ್ಲಿ ನೋಡ್ಬೋದು ನೀವು. ಒಂದು ಏಳು ಎಂಟು ಮರಿ ಹೊಡೆದವ್ರಿ ಒಂದೊಂದು.
ಏಳು ಎಂಟು ಮರಿ ಹೊಡೆದೈತಿ.
ಮರಿ ಹೊಡೆದವ್ರಿ. ಈ ಕಡೆ ಮುಂದೆ ನೋಡ್ಬಾರ ಅದ್ರಾಗ.
ಹಾಂ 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 ರೀ.
5, 7, 8 ಹಿಂಗ ಒಂದೊಂದು ಅಂತ ಮರಿ ಅದಾವ.
ಓಕೆ. ಈಗ ಎಷ್ಟು ಗಣಿಕೆ ರೇಟ್ ಆಗೈತ್ರಿ ಸರ?
ನಾಲ್ಕ, ಮೂರ, ಐದ ಹಿಂಗದವ್ರಿ.
ಹಾಂ, ಓಕೆ. ಇದು 2 ತಿಂಗಳದೈತ್ರಿ ಈಗ ಪ್ಲಾಟ?
ಪ್ಲಾಟ 2 ತಿಂಗಳ 10 ದಿವಸ, 12 ದಿವಸ ಆಗೈತ್ರಿ.
2 ತಿಂಗಳ 10 ದಿವಸ ಆಗೈತಿ.
10 ದಿವಸ ಆಗೈತ್ರಿ.
ಓಕೆ, ಇದು ಪ್ಲಾಟ್ ನೋಡ್ರೆ ನಿಮ್ಗೆ ಏನೈತಿ, ಒಬ್ಬ ರೈತರು ಅಂತಾರು ಅಟ್ ಆಗಿಲ್ರಿ, ಹೆಚ್ಚಾಗಿರ್ಬೋದು ಅನಿಸ್ತಿರ್ತೈತಿ. ಆದ್ರ 2 ತಿಂಗಳ 10 ದಿವಸ ಆಗೈತಿ. ನಾವು ಬಯೋಕಿಟ್ ಒಂದು
ಅರ್ಶಿನ ತಕೊಂಡ್
ತಕೊಂಡ್ ಹಚ್ಚಿದ್ರಿ ಇದು.
ಅರ್ಶಿನ ತಕೊಂಡ ಹಚ್ಚಿದ ಪ್ಲಾಟ್ ಐತಿ.
ಹಚ್ಚಿದ್ರಿ.
ಆದ್ಮೇಲೆ.
ಹಾಂ, ಅದು ನಮ್ಮ ಬಯೋಕಿಟ್ ಒಂದು ಸ್ವಲ್ಪ ತೋರ್ಸಲ್ಲ ರೈತರಿಗೆ ಎಲ್ಲರಿಗೂ. ಓಕೆ, ಇದ ಕಿಟ್ ಏನೈತಿ ಯೂಸ್ ಮಾಡ್ಯಾರಿ?
ಮಾಡಿದ್ರಿ.
ಓಕೆ, ಇಲ್ಲಿ ನಮ್ಮ ಎಲ್ಲ ಕಬ್ಬು ಬೆಳೆ ರೈತರಿಗೆ ಏನು ಹೇಳ್ತೀರಿ ನೀವು?
ತಗೋರಿ, ಚಲೋ ಆಕತಿ. ಮತ್ತ ಇಳುವರಿ ಜಾಸ್ತಿ ಬರ್ತೈತಿ.
ಓಕೆ, ಫಸ್ಟಿಗೆ ನೀವು ಬಂದಾಗ ಏನೈತಿ ಇದು ಬರ್ತೈತಿಲ್ಲ ಅನ್ನತ್ತಿದ್ರಿ.
ನಮಗೆ ನಂಬಿಕೆ ಇದ್ರಿಕಿಲ್ಲ, ಮತ್ತೆ ವಿಶ್ವಾಸ ಮೇಲೆ ತಗೊಂಡಿವಿ ನಾವು.
ಹಾಂ, ಬರೀ ಒಂದ್ಸಲ ನೀರ್ನಾಗ ಒಂದ್ಸಲ ಸ್ಪ್ರೇ ಹೊಡೆದಕ್ಕೆ ಈ ನಮೂನಿ ಬಂದೈತಿ. ನಾವೇನು ಹೇಳಿದ್ವು, ಎರಡು ಸಲ ನೀರ್ನಾಗ ಎರಡು ಸಲ ಸ್ಪ್ರೇ ಹೇಳಿದ್ವು.
ಹೇಳಿರಿ.
ನೀವೇನೈತಿ ಅದು ಮಾಡಿಲ್ಲ. ಓಕೆ, ಇದು ಸುತ್ತಮುತ್ತ ಎಷ್ಟು ಎಕರೆ ಐತ್ರಿ ಇದು?
ಇದು 1 ಎಕರೆ ಐತ್ರಿ ಇದು.
1 ಎಕರೆ. ಓಕೆ ಓಕೆ, ನಮಸ್ಕಾರ ಸರ್.
ನಮಸ್ಕಾರ.